ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವ ಮಹಾನ್ ವ್ಯಕ್ತಿ, ಇಡೀ ಜಗತ್ತಿನ ಇತಿಹಾಸವನ್ನೇ ಬದಲಿಸಿದ ವ್ಯಕ್ತಿ, ಆಧುನಿಕ ಕೈಗಾರಿಕಾ ಕ್ರಾಂತಿಯ ಅಡಿಪಾಯ ಹಾಕಿದ ಜೇಮ್ಸ್ ವ್ಯಾಟ್. ಒಬ್ಬ ಬಡ ಅಸ್ವಸ್ಥ ಬಾಲಕನಿಂದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಲೋಕವನ್ನೇ ಆಳಿದ ಅಮರ ವಿಜ್ಞಾನಿಯಾಗುವ ತನಕದ ಅವರ ಜೀವನ ಇಂದು ನಮಗೆ ಪ್ರೇರಣೆಯ ಮಹಾಕಾವ್ಯ. ಜೇಮ್ಸ್ ವ್ಯಾಟ್ ಅವರು ಸಾವಿರದ ಏಳ್ನೂರ ಮೂವತ್ತಾರು ಜನವರಿ ಹತ್ತೊಂಬತ್ತರಂದು ಸ್ಕಾಟ್ಲೆಂಡಿನ ಗ್ರೀನೋಕ್ ಎಂಬ ಕಡಲ ತೀರದ ಪಟ್ಟಣದಲ್ಲಿ ಜನಿಸಿದರು. ಅವರ ತಂದೆ ಹೆಸರು ಕೂಡ ಜೇಮ್ಸ್ ವ್ಯಾಟ್. ಹಿರಿಯರು ಹಡಗು ನಿರ್ಮಾಣಗಾರ, ವ್ಯಾಪಾರಿ ಮತ್ತು ಗಣಿತ ತಜ್ಞ. ತಾಯಿ ಆಗ್ನೇಸ್ ಮುಯರ್ಹೆಡ್ ವಿದ್ಯಾವಂತ ಕುಟುಂಬದಿಂದ ಬಂದ ಬುದ್ಧಿವಂತ ಮಹಿಳೆ. ತಂದೆಯಿಂದ ಗಣಿತ, ಉಪಕರಣಗಳ ಜ್ಞಾನ, ತಾಯಿಯಿಂದ ಓದು, ಚಿಂತನೆ, ಕಲ್ಪನೆ ಈ ಎರಡೂ ಗುಣಗಳು ಜೇಮ್ಸ್ ವ್ಯಾಟ್ ಅವರಲ್ಲಿ ಬಾಲ್ಯದಲ್ಲೇ ಬೆಳೆದವು. ಜೇಮ್ಸ್ ವ್ಯಾಟ್ ಅವರ ಬಾಲ್ಯ ಸುಲಭವಾಗಿರಲಿಲ್ಲ. ಅವರಿಗೆ ಸದಾ ಆರೋಗ್ಯ ಸಮಸ್ಯೆಗಳು, ಶಾಲೆಗೆ ನಿಯಮಿತವಾಗಿ ಹೋಗಲಾಗಲಿಲ್ಲ. ಹೆಚ್ಚಿನ ಸಮಯ ಮನೆಯಲ್ಲೇ ಕಳೆದರು. ಆದರೆ ಅವರ ಕುತೂಹಲಕ್ಕೆ ಯಾವ ಮಿತಿ ಇರಲಿಲ್ಲ. ಜೇಮ್ಸ್ ವ್ಯಾಟ್ ಅವರು ಆಟಿಕೆಗಳ ಬದಲು ಅವರು ಯಂತ್ರಗಳನ್ನು ಬಿಚ್ಚಿ ನೋಡುತ್ತಿದ್ದರು, ಮತ್ತೆ ಅವುಗಳನ್ನು ತಾವೇ ಜೋಡಿಸುತ್ತಿದ್ದರು. ಜೇಮ್ಸ್ ವ್ಯಾಟ್ ಅವರು ಒಮ್ಮೆ ಚಹಾ ಪಾತ್ರೆಯಲ್ಲಿ ಉಕ್ಕುವ ಆವಿಯನ್ನು ನೋಡಿ ಅದರ ಶಕ್ತಿಯ ಬಗ್ಗೆ ಯೋಚನೆ ಆರಂಭವಾಯಿತು. ಇದೇ ಮುಂದೆ ಇಡೀ ಜಗತ್ತನ್ನೇ ಬದಲಿಸುವ ಆಲೋಚನೆಗೆ ಬೀಜವಾಯಿತು. ಜೇಮ್ಸ್ ವ್ಯಾಟ್ ಅವರಿಗೆ ಸಾಮಾನ್ಯ ಶಾಲಾ ಶಿಕ್ಷಣ ಕಡಿಮೆ ದೊರಕಿತು. ಆದರೆ ಅವರು ಸ್ವಯಂ ಅಧ್ಯಯನದ ಮಾಸ್ಟರ್. ಗಣಿತ, ಭೌತಶಾಸ್ತ್ರ, ಯಾಂತ್ರಿಕ ವಿಜ್ಞಾನ ಇವೆಲ್ಲವನ್ನು ತಾವೇ ಕಲಿತರು. ಹದಿನೆಂಟನೇ ವಯಸ್ಸಿನಲ್ಲಿ ಅವರು ಲಂಡನ್ನಿಗೆ ಹೋಗಿ ವೈಜ್ಞಾನಿಕ ಉಪಕರಣ ತಯಾರಿಸುವ ತರಬೇತಿ ಪಡೆದರು. ಆದರೆ ಆರೋಗ್ಯ ಹದಗೆಟ್ಟ ಕಾರಣ ಮತ್ತೆ ಸ್ಕಾಟ್ಲೆಂಡಿಗೆ ಹಿಂದಿರುಗಬೇಕಾಯಿತು. ಜೇಮ್ಸ್ ವ್ಯಾಟ್ ಅವರು ಸಾವಿರದ ಏಳುನೂರ ಅರವತ್ತ್ಮೂರರಲ್ಲಿ ಗ್ಲಾಸ್ಗೋ ವಿಶ್ವವಿದ್ಯಾಲಯದಲ್ಲಿ ಒಂದು ಹಳೆಯ ಸ್ಟೀಮ್ ಎಂಜಿನ್ ರಿಪೇರಿ ಮಾಡುವ ಕೆಲಸ ಅವರಿಗೆ ಸಿಕ್ಕಿತು. ಅದು ಥಾಮಸ್ ನ್ಯೂಕಮನ್ ಎಂಜಿನ್. What ಗಮನಿಸಿದ ಒಂದು ದೊಡ್ಡ ಸಮಸ್ಯೆ, ಎಂಜಿನ್ ಹೆಚ್ಚು ಇಂಧನ ವ್ಯರ್ಥ ಮಾಡುತ್ತಿತ್ತು, ದಕ್ಷತೆ ತುಂಬಾ ಕಡಿಮೆ. ಅಲ್ಲಿ ಹುಟ್ಟಿತು ಒಂದು ಕ್ರಾಂತಿಕಾರಿ ಯೋಚನೆ, ಸಪರೇಟ್ ಕಂಡೆನ್ಸರ್ ಎಂಬ ಒಂದು ಆವಿಷ್ಕಾರ. ಸ್ಟೀಮ್ ಎಂಜಿನ್ ಅನ್ನು ಬಹಳ ಶಕ್ತಿಶಾಲಿ, ಕಡಿಮೆ ಇಂಧನ ಬಳಕೆ ಯಂತ್ರವನ್ನಾಗಿ ಮಾಡಿತು. ಜೇಮ್ಸ್ ವ್ಯಾಟ್ ಒಬ್ಬ ಅದ್ಭುತ ಆವಿಷ್ಕಾರಕ, ಆದರೆ ವ್ಯಾಪಾರದಲ್ಲಿ ಅಷ್ಟು ಚತುರರಲ್ಲ. ಅವರ ಜೀವನಕ್ಕೆ ಬಲವಾಗಿ ನಿಂತವರು ಮ್ಯಾಥ್ಯೂ ಬೋಲ್ಟನ್. ಇಬ್ಬರೂ ಸೇರಿ ಬೋಲ್ಟನ್ ಅಂಡ್ ವ್ಯಾಟ್ ಎಂಬ ಕಂಪನಿ ಸ್ಥಾಪಿಸಿದರು. ಇವರ ಸ್ಟೀಮ್ ಎಂಜಿನ್ಗಳು ಕಾರ್ಖಾನೆಗಳಲ್ಲಿ, ಗಣಿತಗಳಲ್ಲಿ, ಹಡಗುಗಳಲ್ಲಿ ಕ್ರಾಂತಿ ತಂದವು.
ಸುಧಾರಿತ ಸ್ಟೀಮ್ ಎಂಜಿನ್, ಹಾರ್ಸ್ ಪವರ್ ಎಂಬ ಶಕ್ತಿ ಅಳತೆ ಪದ್ಧತಿ, ಕೈಗಾರಿಕಾ ಕ್ರಾಂತಿಗೆ ವೇಗ, ಯಂತ್ರಾಧಾರಿತ ಉತ್ಪಾದನೆಗೆ ಚಾಲನೆ ಇವೆಲ್ಲವೂ ಜೇಮ್ಸ್ ವ್ಯಾಟ್ ಅವರ ಸಾಧನೆಗಳು. ಇಂದು ನಾವು ಬಳಸುವ ವ್ಯಾಟ್ ಎಂಬ ಶಕ್ತಿಯ ಘಟಕ ಅವರ ಗೌರವಕ್ಕೆ ಇಡಲಾಗಿದೆ. ಜೇಮ್ಸ್ ವ್ಯಾಟ್ ಹೆಚ್ಚು ಪುಸ್ತಕ ಬರೆಯಲಿಲ್ಲ, ಆದರೆ ಅವರು ಅನೇಕ ವೈಜ್ಞಾನಿಕ ಲೇಖನಗಳು, ತಾಂತ್ರಿಕ ದಾಖಲೆಗಳು, ಪೇಟೆಂಟ್ ವಿವರಣೆಗಳು ಇವುಗಳ ಮೂಲಕ ವಿಜ್ಞಾನ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದರು. ಜೇಮ್ಸ್ ವ್ಯಾಟ್ ಅವರಿಗೆ ದೊರೆತ ಪ್ರಶಸ್ತಿಗಳು ಮತ್ತು ಗೌರವಗಳು: ರಾಯಲ್ ಸೊಸೈಟಿ ಸದಸ್ಯತ್ವ, ಬ್ರಿಟಿಷ್ ಸರ್ಕಾರದಿಂದ ಗೌರವ, ಫ್ರಾನ್ಸ್ ಅಕಾಡೆಮಿಯಿಂದ ಮಾನ್ಯತೆ, ಮರಣಾನಂತರವೂ ಅವರ ಪ್ರತಿಮೆಗಳು, ವಿಶ್ವವಿದ್ಯಾಲಯಗಳು, ರಸ್ತೆ, ಶಾಲೆಗಳು ಅವರ ಹೆಸರಿನಲ್ಲಿ ಸ್ಥಾಪನೆಯಾದವು. ಜೇಮ್ಸ್ ವ್ಯಾಟ್ ಅವರು ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಮಾರ್ಗ್ರೆಟ್ ಮಿಲ್ಲರನ್ನು ಮದುವೆಯಾದರು. ಮುಂದೆ ಅವರು ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಮಗುವಿಗೆ ಜನ್ಮ ನೀಡುವ ಸಂದರ್ಭದಲ್ಲಿ ಮರಣ ಹೊಂದಿದರು. ಜೇಮ್ಸ್ ವ್ಯಾಟ್ ಅವರು ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ ಎರಡನೇ ಮದುವೆ ಆಗ್ತಾರೆ. ಅವರ ಎರಡನೇ ಪತ್ನಿಯ ಹೆಸರು ಅನ್ ಮ್ಯಾಕ್ ಗ್ರೆಗೋರ್. ಜೇಮ್ಸ್ ವ್ಯಾಟ್ ಅವರು ಸಾವಿರದ ಎಂಟುನೂರ ಹತ್ತೊಂಬತ್ತು ಆಗಸ್ಟ್ ಇಪ್ಪತ್ತೈದರಂದು ಇಂಗ್ಲೆಂಡಿನ ಹ್ಯಾಂಡ್ಸ್ವರ್ತ್ನಲ್ಲಿ ಎಂಬತ್ಮೂರು ವರ್ಷಗಳ ದೀರ್ಘ ಜೀವನದ ನಂತರ ಅವರು ನಿಧನರಾದರು. ಆದರೆ ಅವರ ಆವಿಷ್ಕಾರಗಳು ಇಂದಿಗೂ ಜೀವಂತವಾಗಿವೆ. ಸ್ನೇಹಿತರೆ, ಒಬ್ಬ ಅಸ್ವಸ್ಥ ಬಾಲಕ, ಶಾಲೆಗೆ ಸರಿಯಾಗಿ ಹೋಗಲಾರದ ಹುಡುಗ ಇಡೀ ಜಗತ್ತಿನ ಇತಿಹಾಸವನ್ನೇ ಬದಲಿಸಿದನು. ಇದುವೇ ಜೇಮ್ಸ್ ವ್ಯಾಟ್ ಅವರ ಕತೆ. ನಿಮ್ಮ ಕನಸು ದೊಡ್ಡದಾಗಿರಲಿ, ನಿಮ್ಮ ಕುತೂಹಲ ಜೀವಂತವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.